ಅಡುಗೆಲ್ಲ ಆದಂಗಾತು. ಸ್ವಲ್ಪ ಪುಳಿಯೋಗರೆ ಮಾಡೇನಿ, ಅನ್ನ ಮಾಡೇನಿ, ಹೋಳ್ಗೆ ತಟ್ಟಿಟ್ಟನಿ, ಬಾಳೆಹಣ್ಣು ಅವನು ಎಲ್ಲ ಇಲ್ಲೇ ಇಟ್ಟನಿ. ಮತ್ತು ಪಡ್ಲಿಗೆ ತುಂಬ್ಸಾಕ ಮುಳಗಾಯಿ ಹೊಸ ತೆಗ್ದಾನಿ ಒಂದಿಷ್ಟು ಪಲ್ಯ ಒಂದು ಆ ಕಡೆ ಇಟ್ಟಾನಿ ಮುಳಗಾಯಿ ಪಲ್ಯನ. ಮತ್ತು ಬ ಈಗ ಪಡ್ಲಿಗೆ ಬೇಕಲ್ಲ, ಹಾಗಾಗಿ ಹೊಸ ಮುಳಗಾಯಿ ತೆಗೆದಿಟ್ಟಾನಿ. ಸಾರಿನ ಒಂದು ಒಲೆ ಮೇಲೆ ಇಟ್ಟಾನಿ, ಸಣ್ಣ ಕುದೀಲಿ ರುಚಿ ಆಕತ್ ಸಾರು. ಸಣ್ಣ ಕುದಿಯಾಕತ್ರ ಇಲ್ಲಕ್ರ ಎಲ್ಲಿ ರುಚಿನೇ ಆಗಂಗಿಲ್ಲ. ಸಾರು ಎಷ್ಟು ಕುದೀತೈತೆ ಅಷ್ಟು ರುಚಿ ಆಕತ್ತ ಅದು ಕಟ್ಟಿನ ಸಾರು. ಪಡ್ಲಿಗೆ ತುಂಬಿಸಿದ ಮೇಲೆ ಹೊಲ ಹೊಲಕ್ಕೆ ಹೋಗುವಂತ್ರಿ. ಇವತ್ತೊಂದು ದಿವಸ ಮಧ್ಯಾಹ್ನ ತನಕ ಇರ್ರಿ, ಅದೇನು ಭಾಳ ತಗಂಗಿಲ್ಲ. ಹನ್ನೊಂದು ಗಂಟೆ ಆಟತ್ತಿಗೆ ತುಂಬಿಸಿದ್ರ ಹುಂಡ್ ಗಿಂಡು ಹೋಗುವಂತ್ರ ಅಂತ ಅಂದ್ರೆ, ಇಲ್ಲ ಹೊಲಾಗ ಹೊಲದಾಗ ಕೆಲಸ ಅದಾವು, ಕೆಲ್ಸದಾರ ಬಂದಾರ, ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಕಳಿಸ್ಬಿಡು ಅಂತ ಅಂದ್ರು. ಆ ಪಡ್ಲಿಗೆ ತುಂಬಿಸಿ ಒಂದಿಟ್ಟು ಅವ್ರಿಗೂ ಊಟಕ್ಕೆ ಕಳಿಸ್ಬೇಕು ನೋಡಿ. ಈಗ ಅತ್ತೇರು ಏನು ಮಾಡಕತ್ತಾರ ಏನು? ಅತ್ತೆ ಅತ್ತಿ ಹಾ ಜ್ಯೋತಿ ಬಂದು ನಿಂದ್ರವ. ಯಾಕೆ ಜ್ಯೋತಿ, ಯಾಕ ಕಾಣ್ಲಿಲ್ಲಲ್ರಿ ಅತ್ತೀರ? ಎಟೋತಾತು, ಯಾಕ ಒಳಗ ಆಯ್ಲಿಲ್ಲ ನೀವು, ಅದಕ್ಕಾಗಿ ಕೂರ್ದೆ. ಏನು ಮಾಡಕತ್ತಿದ್ರಿ? ಪೂಜೆಕ್ಕೆಲ್ಲ ತಯಾರಿ ಮಾಡೇನವ, ಎಡಿದೊಂದು ಇಟ್ಬಿಟ್ರೆ ಆದೋತ್ ನೋಡು. ಆ ಪಡ್ಲಿಗೆ ಅಮ್ಮಗೆ ಹೇಳಿ ಬರ್ಬೇಕು ಅಲ್ಲಿ ಹೋಗಿ, ಜೋಗಮ್ಮಗ. ಮತ್ತು ಹೋಗಿ ನಾ ಹೇಳಿ ಬರ್ತಾನೆ, ನಿಂದ ಅಡಿಗೆದೆಲ್ಲ ಆದ್ರ ಇದು ಏನದು ಎಡಿ ಮಾಡಕ್ಕ ಎಲ್ಲದನ್ನ ರೆಡಿ ಮಾಡಿ ಇಟ್ಬಿಡವ. ಹಂಗ ಎಡಿ ಮಾಡತ್ಲೆ ಪಡ್ಲಿಗೆ ಬರತ್ಲೆ ಅಮ್ಮ ತುಂಬ್ಸಾಕ್ ಬರ್ತೈತಿ. ಮತ್ತು ಉಣಿ ಬೇರೆ ಇವತ್ತು ಎಲ್ಲಾರು ಕರೀತಿರ್ತಾರ, ಎಲ್ಲಾರ ಮನೆಗೆ ಹೋಗ್ತಿರ್ತಾರ, ಅಮ್ಮ ಸಿಗಂಗ ಇಲ್ಲ ದೌಡು. ನಾವು ಬೇಗ ತಯಾರು ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಬರತ್ಲೆ ಹಂಗ ತುಂಬಿಸಿ ಇದು ಮಾಡಕ್ ಬರ್ತೈತಿ, ಅಮ್ಮ ಗುಣ ಕೊಡಕ್ ಬರ್ತೈತಿ. ಹೌದ್ರಿ ಅತ್ತೀರ, ಅಮ್ಮಗ ನಿನ್ನೆನ ಹಡಕೆಯಲ್ಲಿ ಕೊಟ್ಟು ದಕ್ಷಿಣೆ ಇಟ್ಟು ಹೇಳಿ ಬಂದಿದ್ದೆ ನಾನು. ದೌಡು ಮತ್ತು ನೀ ಅಲ್ಲಿ ಇಲ್ಲಿ ಹೋಗಕ್ಕೆ ಹೋಗ್ಬೇಡಮ್ಮ, ಮತ್ತು ಊರಿಂದ ಊರಿಗೆ ಮತ್ತು ಬೇರೆ ಮ್ಯಾಲಿನ ಇದಕ್ಕೆ, ಆಮೇಲೆ ಅಲ್ಲಿ ಮಳ್ಳಿ ಮೇಲೆ ಅಲ್ಲಿ ಇಲ್ಲಿ ಹೋಗಕ್ಕೆ ಹೋಗ್ಬೇಡ, ದೂರ ಆತು ಅಂದ್ರೆ ಮತ್ತೆ ನಮ್ಮ ಮನೆಗೆ ಬರೋದು ಕಷ್ಟ ಆಕತಿ, ಇಲ್ಲೇ ಅವರ ಇದ್ರೆ ಹೋಗ್ಬರ್ರಿ, ಕರೆಕ್ಟ್ ಹತ್ತು ಹತ್ತುವರೆ ಹಂಗೆ ಬಂದು ಕರ್ಕೊಂಡು ಹೋಗೋಮ್ಮ ಅಂತಂದು ಹೇಳಿ ಬಂದಿದ್ನೆ. ಮತ್ತು ಹೋಗ್ಬರ್ರಿ ಅತ್ತೀರ ನೀವು, ಮತ್ತು ಅಲ್ಲಿ ಇಲ್ಲಿ ಹೋಗಿ ತಮ್ಮ. ಹ್ಞೂ ಮತ್ತು ಅದಕ್ಕೆ ನಾನು ಮತ್ತೆ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗ್ತಿರ್ತಾರೆ. ಈಗ ಮತ್ತೆ ಬೇರೆ ಮನೆ ತುಂಬ್ಸಕತ್ರ ಬಿಟ್ಟು ಬರ ಬಿಟ್ಕೊಟ್ಟು ಬರಕ್ಕೆ ಆಗಂಗಿಲ್ಲ, ಹೌದಾ? ಆಮೇಲೆ ಎಲ್ಲಿ ಹೋಗ್ಯಾರ ಅನ್ನೋದು ನಮಗೆ ಹೆಂಗೆ ಗೊತ್ತಾಕತಿ? ನಾವು ತುಂಬಿಸಿ ಕೈ ಬಿಟ್ವಿ ಅಂದ್ರೆ ಮತ್ತೆ ಎಲ್ಲಾರ ಹೋಗಾರ, ದೂರ ದೂರ ಕಡೆ ಹೋಗಾರ ಆದ್ರೆ ಹೋಗ್ಬಿಡ್ತಾರ, ಹೌದಿಲ್ಲ? ಹಾಗಾಗಿ ನಾನು ದೌಡ್ ಕರ್ಕೊಂಬರ್ತಾನೆ, ನೀ ಎಡಿದೆಲ್ಲ ತಯಾರು ಮಾಡಿ ಇದ್ರಾಗ ಇಟ್ಬಿಡು, ಹೋಗಿ ನಾ ಅಮ್ಮಂಗೆ ಕರ್ಕೊಂಬಂದ್ಬಿಡ್ತಾನೆ. ಹ್ಞೂ ರೀ ಅತ್ತೀರ, ಇದು ಆಕಳಿಗೆ ಅದಕ್ಕೆ ನೀರು ಇಟ್ಬಿಡ್ಬೇಕತ್ರಿ ಅತ್ತೀರ. ಮತ್ತೆ ಮತ್ತೆ ಈಗ ಒಂದು ತಾಸು ಆಗ್ಬಿಡ್ತೈತಿ ಪೂಜೆ ಗೀಜೆ, ಅವು ಕೂಗ್ತಿರ್ತಾವೆ ಆಕಳವು ಬ್ಯಾಸ್ಗೊಂದು ನೀರೊಂದಿಟ್ಟು ಬಂದ್ಬಿಟ್ಟತ್ರ ಚಲೋ ಆಗ್ಬಿಡ್ತೈತ್ರಿ ಅತ್ತೀರ. ಇಲ್ಲಿ ತಗೋ ಆಗ್ಲೇ ನಿಮ್ಮ ಮಾವ ಹೊಲಕ್ಕೆ ಹೋತಲ್ಲ ಹೇಳಿದ್ದೆ, ಒಂದಿಟ್ಟು ನೀರಿಟ್ಟು ಹೋಗ್ರಿ ಅಂದು ನೀರಿಟ್ಟು ಒಂದಿಟ್ಟು ಮೇವು ಅದನ್ನ ಹಾಕಿ ಹೋಗೈತಂತ. ಚಿಂತೆ ಬ್ಯಾಡ ನಿಮ್ಗೆ, ಮಧ್ಯಾಹ್ನ ತನಕನೂ ಏನು ಅವಕ್ಕೆ ಚಿಂತಿಲ್ಲ, ನಿಮ್ಮದು ಇದು ನಾ ಪೂಜೆದ ಕೆಲಸ ನೋಡ್ಕೊರಿ ಅಂತ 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 ನಿಮ್ಮ ಮಾವಗೂ ಇರ್ರಿ, ಪೂಜೆ ಗೀಜೆ ಮಾಡ್ಕೊಂಡು ಹೋಗಂತ್ರಿ ಅಂದ್ರೆ ಇಲ್ಲ ಉಕ್ಕನಿ ಮತ್ತು ಉಣ್ಣಕ್ಕೆ ಅಲ್ಲೇ ಕಳಿಸ್ರಿ ಅಂತ ನೋಡಿ ನಿಮ್ಮ ಮಾವ. ಪೂಜೆ ಆಗತ್ಲೇನ ಊಟಕ್ಕೆ ಕಟ್ಟಿಬಿಡವ, ಯಾರಿಗಾರ ಹೇಳ್ಕೊಟ್ಟು ಕಳ್ಸಿದ್ರತ್ ಮತ್ತೆ ಅವ್ರಿಗೆ ಉಣ್ಣಾಕ ತಡ ಆಕತ್ತಲ್ಲಿ. ಹ್ಞೂ ರೀ ಅತ್ತಿಯರ್, ನೀವು ಕರ್ಕೊಂಬ ಹೋಗ್ರಿ ಆಟತಿಗೆ. ಅತ್ತಿಯರು ಹೋಗಿ ಕರ್ಕೊಂಬರೋಷ್ಟೊತ್ತಿಗೆ ಎಡಿಗೆಲ್ಲ ರೆಡಿ ಮಾಡಿಬಿಡ್ತಾನೆ. ಎಡಿ ಇಟ್ಬಿಟ್ವಿ ಅಂದ್ರೆ ದೌಡ ಅಮ್ಮ ಬರತ್ಲೆ ಬೇನ್ ಸೊಪ್ಪು ಅದು ಐತಲ್ಲ, ಹ್ಞೂ ಐತೆ ಐತೆ, ದೇವ್ರ ಕಣಾಗ ಇಟ್ಟಾನೆ. ಈ ಪೂಜೆಗೆ ಬೇಕಾ ಬೇಕು ಬೇನ್ ಸೊಪ್ಪು.
ಎಲ್ಲ ತಯಾರು ಮಾಡಿಬಿಟ್ಟೆ ಅಂದ್ರೆ ಆಗೋಕತ್ವ. ಪಡ್ಲಿಗೆ ತುಂಬಿಸೋದು ಅಂದ್ರೆ ಒಂದು ಆಚಿ ಅಂತೆ ಆತಿತ್ಲಾಗ ಆಗಂಗಿಲ್ಲ, ಎಲ್ಲ ಕರೆಕ್ಟಾಗೇ ಇರ್ಬೇಕು. ಹಾಂ, ಎಲ್ಲ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಕತಿಗಳಿಗೆ ಸಪೋರ್ಟ್ ಮಾಡ್ರಿ. ಯಾಕೆ ಅಷ್ಟೊಂದು ವ್ಯೂಸ್ ಇಲ್ಲ ನೋಡ್ರಿ. ಯಾಕೆ ನಿಮ್ಗೆ ಕತೆಗಳು ಇಷ್ಟ ಆಗಕತ್ತಾವ ಇಲ್ರಿ? ಕ ಒಳ್ಳೊಳ್ಳೆ ವಿಡಿಯೋಸ್ ಮಾಡಕ್ಕೆ ಟ್ರೈ ಮಾಡಕತ್ತೇನ್ರಿ. ಸಣ್ಣ ಮಗು ಐತಿ, ಅಷ್ಟಕ್ಕೂ ಕಟ್ ಕಷ್ಟಪಟ್ಟು ವಿಡಿಯೋಸ್ ಮಾಡಕತ್ತಿರ್ತೇನೆ ರೀ ನಾನು. ನಿಮ್ಗೆ ನಮ್ಮ ನನಗೆ ನಿಮ್ಮ ಸಪೋರ್ಟ್ ಬೇಕಾಗೈತ್ರಿ. ಆಮೇಲೆ ಭಾಳ ಜನ ಸಬ್ಸ್ಕ್ರೈಬ್ ಮಾಡ್ಲಾರ್ದ ವಿಡಿಯೋಸ್ ನೋಡಾತ್ತೀರಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ, ಸಪೋರ್ಟ್ ಮಾಡಿರಿ, ಹೈಪ್ ಮಾಡಿರಿ. ಕತೆಗಳು ಹೆಂಗೆ ಬರತ್ತವ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ನಮ್ಮ ಕಡೆ ನಾವು ಹುಣ್ಣಿಮೆ ದಿವಸ ಪಡ್ಲಿಗೆ ತುಂಬಿಸಿರ್ತಾವ್ರಿ ಎಲ್ಲ ಮುಂದೆ. ಹಾಗಾಗಿ ಅದನ್ನು ವಿಡಿಯೋ ಹಾಕಾಕತ್ತಾನ ನೋಡ್ರಿ. ಹುಣ್ಣಿಮೆ ದಿವಸ ಎಷ್ಟು ಕೆಲಸ ಇರ್ತಾವೆ ರೀ ಮನ್ಯಾಗ, ಹೆಣ್ಮಕ್ಳು ಅವು ಎಲ್ಲ ಮಾಡಿರ್ತಾವಲ್ರಿ, ಎಷ್ಟು ಸಾಕಾಗಿರ್ತೈತಿ. ಅದ್ರಾಗ ವಿಡಿಯೋಸ್ ಮಾಡಾಕತ್ತಾನ ರೀ ನಿಮಗೋಸ್ಕರ. ಎಲ್ಲ ಅಡಿಗೆನ ಆಗೈತೆ ನೋಡ್ರಿ. ಈಗ ಅಮ್ಮ ಬರತ್ಲೆ ಪಡ್ಲಿಗೆ ತುಂಬಿಸ್ತಾವ ನೋಡ್ರಿ. ಅದ್ರಾಗ ಈಗ ಅಮ್ಮ ಪಡ್ಲಿಗೆ ತುಂಬಿಸೋರು ಭಾಳ ಜನ ಇರ್ತಾರೆ ಹುಣ್ಣಿಮೆಗೆ, ಅವ್ರ ಇವ್ರ ಮನೆಗೆ ಹೋಗ್ತಿರ್ತಾರ. ಹಾಗಾಗಿ ನಮ್ಮ ಮನೆಗೆ ದೌಡ್ ತುಂಬಿಸ್ಬಿಡೋಣ ಅಂತಂದ ಮಾಡಾಕತ್ತೇವೆ ನೋಡ್ರಿ. ಈಗ ಈಗ ಅಮ್ಮನ ಕರ್ಕೊಂಬರಕ ನಮ್ಮ ಅತ್ತೆಯವ್ರು ಹೋಗ್ಯಾರ್ರಿ, ಅದನ್ನ ನೋಡ್ರಿ ಈಗ. ಯಮ್ಮ ಗೌರಮ್ಮ,
ಯಾರ ತಂಗಿ, ಒಳ ಬರ್ರಿ.
ಎದ್ದೋಗೊಂದಿಷ್ಟು ನೋಡಜ, ಯಾರು ಬಂದಾರ ಏನು ಅಂತಂದು ಬಾಗ್ಲಿಗೆ ಬಾಗ್ಲ ತಕ್ಕೊಂಡು ಕುಂತು ಬಿಡ್ತಿದ್ದೆ ನೋಡು ಹಾಕ ಅಂದ್ರೆ. ನಾನಮ್ಮ ಶಾಂತವ್ವ, ಬಾರ ತಂಗಿ ಒಳಗೆ ಬರ್ರಿ.
ನೀನೇನವ, ನಿನ್ನೆ ನಿನ್ನ ಸೊಸೆ ಬಂದತ್ ಬಿಡ, ಇದನ್ನು ಪಡ್ಲಿಗೆ ತುಂಬ್ಸಾಕ ಇದನ್ನು ಅಡಿಕೆಯಲ್ಲಿ ಕೊಟ್ಟೋಗಿತ್ತು ತಾಯಿ. ಬಾರವ್ವ ಕುಂದ್ರ.
ಹ್ಞೂನಪ್ಪ, ಭಾಳ ಅಕ್ಕವ ಮನೆಗಳು, ಮತ್ತು ಅಮ್ಮ ಅಲ್ಲಿ ಇಲ್ಲಿ ಹೋಗ್ತಿರ್ತತಲ್ಲ, ಹಾಗಾಗಿ ದೌಡ ಹೇಳಿ ಬಂದ್ಬಿಡವ ಅಂದಿದ್ನಿ. ಅದಕ್ಕೆ ಬಂದಿದ್ಲ ನನ್ನ ಸಸಿ. ಅಮ್ಮ ನಾನು ಈಗ ಅದನ್ನ ಅನ್ಕೊಳಕತ್ತಿದ್ ನೋಡುವ, ಯಾಕ ಬರಲೇ ಇಲ್ಲ ನೋಡಿ ಶಾಂತವ್ವ. ನಿನ್ನೆ ತಾಯಿ ಹೇಳೋಗಿತ್ತು ಬಂದು, ಅಲ್ಲಿ ಮ್ಯಾಲಿಂದ ಓಣ್ಯಾನರು ಎಲ್ಲರೂ ಕರೆಯಾಕತ್ತಾರವ, ಹೋದೆ ಅಂದ್ರೆ ಮತ್ತೆ ತಡಾಕತಿ, ನಿಮ್ದು ಮನಿದ್ದು ತುಂಬಿಸ್ಕೊಂಡ ಹೋದ್ರಾತು ಅಂತಂದು ಕಾದೆ ನಾನು. ಯಾಕೆ ಬರಲೇ ಇಲ್ಲ ಅನ್ಕೊಂಡೆ. ನಡಿಯವ ಹಂಗಾರ, ನೀನು ದೇವ್ರ ತ ದೇವ್ರ ತೊಗೊಂಡು ಬರ್ತಾನಿ, ನೀ ನಡಿ ನೀರು ತಯಾರು ಮಾಡ್ಕೊ ಬಂದೆ. ಹೌದೇನಮ್ಮ, ಚಲೋ ಆಯ್ತು ಬಿಡು ನಮ್ದು. ಅದಕ್ಕೆ ದೌಡ ತುಂಬಿಸ್ಬಿಟ್ರೆ ಪಾಪ ನೀನು ಅಲ್ಲಿ ಇಲ್ಲಿ ಹೋಗ್ತಿರ್ತೀಯಲ್ಲಮ್ಮ, ಅದಕ್ಕೆ ಹೇಳೋಗೋಣ ಅಂತ ಬಂದೆ. ಮತ್ತು ಬಾಯಮ್ಮ, ನಾನು ಹಂಗಾರ ಹೋಗಿ ನೀರು ಅದನ್ನ ತಯಾರು ಮಾಡ್ಕೊತಾನೆ. ನಡಿಯವ, ನಿನ್ನಿಂದನ ಬಂದೆ, ದೇವ್ರು ತೊಗೊಂಡು ಬಂದ ಬಿಡ್ತಾನೆ. ಒಂದಿಟ್ಟು ಮನೆ ಅಂತೆಲ್ಲೇ ನೋಡ್ಕೊಂತೀರಾಜ, ಕುಂದ್ರ ಬೇಡ ಒಳಗೆ. ಅವ್ರು ಇವರು ಬರ್ತಿರ್ತಾರ, ಏನೋ ಶಾಂತವಾತು ಸೈ, ಅವ್ರು ಇವರು ಗೊತ್ತಾಗಂಗಿಲ್ಲ ನಿನಗೂ, ದೌಡ್ ಎದ್ದು ಇಳಿಯೋಕ್ಕಾಗಂಗಿಲ್ಲ, ಬಾಗ್ಲು ಹಾಕೊಂಡೇ ಇರು, ನಾನು ದೇವ್ರು ತೊಗೊಂಡು ಬರ್ತಾನಂತ. ಇಲ್ಲ ಹೊರಗರ ಕುಂದ್ರು, ದೇವ್ರು ತೊಗೊಂಡು ಬಂದಾಗ ಮತ್ತೆ ಬಾಗ್ಲು ಹಾಕಿರಬಾರ್ದು, ಇಲ್ಲ ಹೊರಗರ ಕುಂದ್ರು.
ಆಯ್ತು ಬಾ, ನಾನು ಕುಂದಿರ್ತಾನೆ, ನೀ ಹೋಗಿ ದೌಡ್ ಬಾ. ಮತ್ತಲ್ಲಿ ಮ್ಯಾಲೆ ನೋಡ್ಯಾರ ಎಲ್ಲರೂ ಹೇಳ್ಯಾರ, ಒಂದಿನ ಇಲ್ಲೇ ಐದಾರು ಮನೆ ಹಾಕವು, ಯಾವಾಗ ಹೋಗಿ ಯಾವಾಗ ಬರೋದು ನೀನು? ಒಳ್ಳೆ ಇದು ದಿವಸ ಹುಣ್ಣಿಮೆ ದಿವಸ ಜಗ್ಗ ಜನ ತುಂಬಿಸೋರು ಇರ್ತಾರ, ದೌಡ್ ಬಾ.
ಹ್ಞೂ, ನಾನು ದೇವ್ರು ತೊಗೊಂಬ ಹೋಗಿ ಬಂದ್ಬಿಡ್ತಾನಂತ, ಹುಷಾರು ನೋಡಂಗಾರ.
ಹ್ಞೂ ಆಯ್ತು, ಹೋಗ್ಬಾ.
ಉದೋ ಉದೋ ಎಲ್ಲವ ನಿನ್ನಾಲ್ಕುದೋ ಉದೋ.
ಅಮ್ಮ ಬಂತ, ಬಾಯಮ್ಮ. ಉದೋ ಉದೋ ಎಲ್ಲವ್ವ ನಿನ್ನಾಲ್ಕುದೋ ಉದೋ. ಒಳ್ಳೇದಾಗ್ಲವ ಎಲ್ಲದ ದೇವ್ರು ಒಳ್ಳೇದು ಮಾಡಲಿ ನಿನಗೆ ದಳವ. ನೂರು ವರ್ಷ ಮುತ್ತೈದೆ ಭಾಗ್ಯ ಕೊಡಲಿ ದೇವ್ರ ತಾಯಿ, ಕಾಪಾಡವ್ವ ಎಲ್ಲವ್ವ. ಮತ್ತು ಇದೇನಿದೆ ಹಿಂಗೆ ಮಾಡಾಕತ್ತಾರ ಅಂತ ಅನ್ಕೋಬ್ಯಾಡ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಭಾಳಷ್ಟು ಮಂದಿ ಗೊತ್ತಿರ್ತೈತಿ. ದೇವರು ತೊಗೊಂಬಂದಿರ್ತಾರಲ್ರಿ, ಅವ್ರನ್ನ ಮನೆ ಬಾಗ್ಲದಾಗ ಹೊಸ್ಲದತ್ತಲ್ಲೇ ಅವರಿಗೆ ಒಂಚೂರಿಗೆ ಕಾಲಿಗೆ ನೀರು ಹಾಕಿ, ಬಿಸ್ಲಾಗ ಬಂದಿರ್ತಾರೆ. ಒಟ್ಟು ಯಾವಾಗಾರ ಬರಲಿ ರೀ, ಕಾಲಿಗೆ ನೀರು ಹಾಕಿ ಅವ್ರ ಕಾಲಿಗೆ ಬಿದ್ದು ಅವ್ರ ಆಶೀರ್ವಾದ ತೊಗೊಳೋದ್ರಿ. ಸಣ್ಣರು ದೊಡ್ಡವರು ಅಂತಂದು ಭೇದ ಭಾವ ಇರೋಂಗಿಲ್ರಿ. ಅವ್ರು ಯಾರ ಆಗ್ಲಿರ್ಲಿ, ದೇವ್ರು ತೊಗೊಂಬಂದರಿಗೆ ಖಾಲಿ ಬೀಳ್ತಿರ್ತಾವ್ರಿ. ಅದನ್ನು ಮಾಡಿದ್ನಿ ರೀ. ಈಗ ಒಳಗೆ ಹೋಗಿ ಬರ್ರಿ, ಪಡ್ಲಿಗೆ ತುಂಬ್ಸಾನ. ಉದೋ ಉದೋ ಅಲ್ಲೇ ಅಮ್ಮ ಬಂತನ ಯಮ್ಮ. ಹೇಳವ ತಂಗಿ. ಯಮ್ಮ, ನಮ್ಮದು ಅಲ್ಲೇ ಎಲ್ಲ ತಯಾರಾಗೈತಿ. ಜ್ಯೋತಿಯರ ಮನೆ ಮುಗಿಸಿ ಅಂತ ನಮ್ಮ ಮನೆ ಬಂದ್ಬಿಡಮ್ಮ. ಹ್ಞೂನವ, ನಾನು ಇಲ್ಲಿ ಮ್ಯಾಲಿನ ಓಣಿಗೆ ಹೋಗೋದೈತಿ, ದೌಡ್ ದೌಡ್ ಮಾಡ್ಬೇಕು ನೋಡಿ. ಇಲ್ಲಿ ಮುಗ್ಸಾತ್ಲೇನೆ ಮನೆ ಬರ್ತಾನೆ, ನಾನು ಮನೆಗೆ ಹೋಗಂಗಿಲ್ಲ. ಹ್ಞೂ ಯಮ್ಮ ಬಾ, ನಂದೆಲ್ಲ ಆಗೈತೆ ತಗೋ, ಎಲ್ಲ ತಯಾರು ಮಾಡೇನಿ, ನೀ ಬರಾತ್ಲೆ ತುಂಬಿಸೋದು ನೋಡು. ಆಯ್ತು ಬಾ, ಬರ್ತಾನೆ ತಗೋ. ದೌಡ ಅಮ್ಮ ಬರತ್ಲೆ ತುಂಬಿಸ್ಬಿಡ್ಬೇಕು. ಈಗ ನೋಡ್ರಿ ಎಲ್ಲದು. ಈಗ ಅಮ್ಮ ಜೋಗಮ್ಮ ಒಂದು ತೊಗೊಂಬಂದಿರ್ತೈತಲ್ರಿ, ಅದನ್ನೊಂದು ಪಡ್ಲಿಗೆ ಇಟ್ಟಿರ್ತೇವೆ, ಮನೆದೊಂದು ಇಟ್ಟಿರ್ತೇವ್ರಿ. ಅಮ್ಮಂದ ಎಲ್ಲ ಪಡ್ಲಿಗೆ ತುಂಬಿಸಿ ಈಗ ನಾವು ಪೂಜೆ ಮಾಡಾಕತ್ತೇವೆ ನೋಡ್ರಿ. ಉದೋ ಉದೋ ಎಲ್ಲವ್ವ ನಿನ್ನಾಲ್ಕುದೋ ಉದೋ, ಜೋಗ್ಳು ಬಾವಿ ಸತ್ಯವ್ವ ನಿನ್ನಾಲ್ಕುದೋ ಉದೋ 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 ಎಂದವರ ಮನೆ ಉದ್ಧಾರ ಮಾಡುವ ತಾಯಿ ನಿನ್ನಾಲ್ಕುದೋ ಉದೋ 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 ಜೋಗುಳು ಬಾವಿ ಸತ್ಯವ್ವ ನಿನ್ನಾಲ್ಕುದೋ ಉದೋ ಉದೋ ಎಲ್ಲವ್ವ ನಿನ್ನವ್ವ ನಿನ್ನಾಲ್ಕುದೋ ಉದೋ ಉದೋ. ತಾಯಿ ನಮ್ಮವ್ವ ಕಾಪಾಡವ್ವ, ಎಲ್ಲರಿಗೂ ಒಳ್ಳೇದು ಮಾಡವ್ವ ತಾಯಿ. ಆತ್ ನೋಡುವ, ಇದು ಪಡ್ಲಿಗಿದು ಎಲ್ಲ ಇದು ಮಾಡ್ರಿ. ನನಗೊಂದಿಟ್ಟು ಕೈ ತೊಳ್ಯಾಕ ಇದು ಮಾಡ್ರವ. ಯಮ್ಮ ಉಣ್ಬೇಕು, ಹೊಟ್ಟೆ ತುಂಬ ಉಂಡೋಗು, ಮತ್ತೆ ಬೇರೆಯವ್ರ ಮನ್ಯಾಗ ನೀ ಇದು ಮಾಡ್ಕೋವಂತಂತ ನಮ್ಮ ಮನ್ಯಾಗ ಹೊಟ್ಟೆ ತುಂಬ ಉಂಡ ಕೈ ತೊಗೊಂಡು ಹೋಗ್ಬೇಕು ನೀನು. ಹಂಗಲ್ವಾ ತಂಗಿ, ಭಾಳ ಮನೆ ಅದುಗಳು ಅದವು, ನನಗೇನು ಬೇಡ, ಒಂದು ಬಾಳೆಹಣ್ಣು ಕೊಡು, ಕೈ ತೊಳ್ಕೊಂಡು ಹೋಗ ನಾನು ತಿಂದು. ಕೈ ತೊಳ್ಕೊಳ್ಳೋದು ಅಂದ್ರೆ ಒಟ್ಟು ಜೋಗಮ್ಗಳು ಬಂದಿರ್ತಾರಲ್ರಿ, ಅವ್ರು ನಮ್ಮ ಮನ್ಯಾಗ ಉಂಡು ಒಟ್ಟು ಎಲ್ಲಮ್ಮನ ಪ್ರತಿರೂಪ ಅಂತ ಅನ್ಕೊಂಡಿರ್ತೇವ್ರಿ. ಹಂಗಾಗಿ ಅವರು ಏನಾರ ತಿನ್ಲಿ, ಒಟ್ಟು ತಿಂದು ನಮ್ಮ ಮನೆ ಕೈ ತೊಳ್ಕೊಂಡು ಹೋಗ್ಬೇಕ್ರಿ. ಎಲ್ಲಾರ ಮನೆಗೆ ಉಣ್ಣಕ್ಕಾಗಲ್ಲಲ್ರಿ, ಎಲ್ಲರ ಮನೆಗೂ ಪಡ್ಲಿಗೆ ತುಂಬಿಸಿರ್ತಾರ. ಅದಕ್ಕೆ ಅವ್ರವ್ರ ಮನ್ಯಾಗ ಏನಾರ ಒಂದು ತುತ್ತು ಎಷ್ಟು ಅವ್ರಿಗೆ ಎಷ್ಟು ಹಿಡಿಸ್ತೈತೆ ಅಷ್ಟೇ ರೀ. ಒಬ್ರ ಮನ್ಯಾಗ ಹೊಟ್ಟೆ ತುಂಬ ಉಂಡು ಬಿಡ್ತಾರೆ ರೀ. ಯಾರ್ದಾರ ಒಂದು ಮನ್ಯಾಗ ಹೊಟ್ಟೆ ತುಂಬ ಉಂಡ್ರು ಅಂದ್ರೆ ಉಳ್ಕಿದಾರ ಮನ್ಯಾಗ ಎಲ್ಲಾರ ಮನೆಗೂ ಬಾಳೆಹಣ್ಣು ತಿಂದು ಕೈ ತೊಳ್ಕೊಂತಾರೆ ರೀ. ಇಲ್ಲಾಂದ್ರೆ ಒಂದು ಕಡುಬು, ಒಂದು ಹೋಳ್ಗೆ ಹಿಂಗೆ ಅವ್ರಿಗೆ ಎಷ್ಟು ಹಿಡಿಸ್ತೈತಿ ಅಷ್ಟಿಷ್ಟು ತಿಂದು ಕೈ ತೊಳ್ಕೊಂತಾರೆ ರೀ. ಒಟ್ಟು ಅವ್ರ ಮನೆ ಕೈ ತೊಳೆದ ಹೋಗ್ಬೇಕ್ರಿ ಅವರು ಬಂದರಾರು. ಹಂಗಾಗಿ ಹೇಳಾಕತ್ತಿರೋದ್ರಿ ಇದನ್ನ. ಅದು ಬೇನ್ ಸೊಪ್ಪು ಎಲ್ಲರೂ ಅಲ್ಲೇ ಇಡ್ರವ, ಈ ಪಡ್ಲಿಗೆ ಹತ್ರನೇ ಇಡ್ರಿ. ಜ್ಯೋತಿ ಅಮ್ಮಗ ಉಣ್ಣಾಕ ನೀಡೋಣಂತ ನಡಿ, ದೌಡ ಎಲ್ಲ ತೆಗೆದುಕೊಡು, ನಾನು ನೀಡ್ತಾನಂತ ಅಮ್ಮಗ. ಹ್ಞೂ ರೀ ಅತ್ತಿಯರ. ಯಮ್ಮ ಬಾ ಇಲ್ಲಿ ಇತ್ಲ ಕುಂದ್ರುವಂತೆ ಅಂತ ನೀನು, ನಾವು ನೀಡ್ತೇವೆ ಉಣ್ಣಾಕ. ಹ್ಞೂ ನೋಡ್ರಿ ಅವ, ದೌಡು ದೌಡ್ ಮಾಡ್ರಿ.
ಯಮ್ಮ ಊಟ ಹೆಂಗಿತ್ತ ಏನ? ಅವಸ ಅವಸರಕ್ಕೆ ಮಾಡಿದ್ವಿ ನಾವು, ಅತಿ ಸಸಿ ಕುಡ್ಕೊಂಡು ಭಾಳ ಅವಸರ ಆತು ಇವತ್ತು ನಮಗೂ, ನಿನಗೆ ಅವಸರ ಮಾಡಿಬಿಟ್ಟಿವಿ. ಇವ ಊಟ ಏನೇ ಜರಂಗ ಇಲ್ವ ಇವ, ಇಂಥ ಚಲೋ ಊಟ. ನಾವು ಒಂದ ಮನೆಗೆ ಹೊಟ್ಟೆ ಉಣ್ಣೋದು, ಮತ್ತು ರಾತ್ರಿ ತನಕ ಎಲ್ಲಿ ಉಣ್ಣಂಗಿಲ್ಲ ನೋಡು, ಬಾಳೆಹಣ್ಣು ತಿಂತ ಕೈ ತೊಳ್ಕೊಳೋದು. ಎಂಥ ಚಲೋ ಆಗಿತ್ತು ಊಟ, ಹೊಟ್ಟೆ ತುಂಬ ಉಂಡಾನಿ. ಇನ್ನೇನು ಎಲ್ಲಾರ ಮನ್ಯಾಗ ತೊಟ್ಟು ತೊಟ್ಟು ತೊಗೊಳೋದು ಅಷ್ಟೇ ನಾನು. ಭಾಳ ಚಲೋ ಆಗಿತ್ತು. ಅಡ್ಕೆನೆ ಅಂತೂ ಒಲ್ಲೆ ಒಲ್ಲೆ ತಂಗಿ ನಾನು. ಮತ್ತಿನ ಅಲ್ಲಿ ಲತಾವ್ರ ಮನೆಗೆ ಹೋಗ್ಬೇಕು. ಅಕ್ಕಿನ ಮತ್ತೀಗ ಅಲ್ಲಿ ಅಡ್ಕೆಲಿ ಹಾಕೊಂಡ್ರೆ ಪೂಜೆ ಮಾಡೋಕೆ ಸರಿ ಆಗಂಗಿಲ್ಲ, ಅಲ್ಲಿ ಮೈ ಕೈ ಕೈ ತೊಳ್ಕೊಬೇಕಲ್ಲ, ಹಂಗಾಗಿ ಭಾಳ ರುಚಿಯಾಗಿತ್ತು ಊಟ. ನಾನು ಕಳಿಸ್ಕೊಟ್ರೆ ಚಲೋ ಆಕತ್ ನೋಡುವ ಈಗ. ಹ್ಞೂ ಯಮ್ಮ ಕುಂದ್ರ ಹೋಗುವಂತೆ ಅಂತ. ಭಾಳ ದಿವ್ಸಕ್ಕೆ ಬಂದಿದ್ದಿ, ಬರೋದೇ ಇಲ್ಲ, ಬರೀ ಅಲ್ಲಿ ಇಲ್ಲಿ ಪೂಜೆಗಳಿಗೆ ದೇವ್ರು ತೊಗೊಂಡು ಹೋಗೋದು, ಬರೀ ಇದ್ರಾಗ ಇರ್ತೀರಿ, ಬರೋದೇ ಇಲ್ಲ ಅಮ್ಮ. ನೀನು ಕರೆದ್ರ ಕುಂದ್ರ ಹೋಗುವಂತೆ ನಾನು ಚವತ್ತಮ್ಮ. ಇಲ್ವಾ ಆಕಿ ಲತಾವನು ಈಗ ಹೇಳಿದ್ಲು ನೋಡು, ಬರ ಮುಂದೆ ಹೊರ ಒಳಗೆ ನೀ ಬಂದು ಅವಾಗ ಕಂಡ್ಲ ಅಲ್ಲಿ, ಯಮ್ಮ ಗಡ ಬರ್ರಿ ದೌಡ್ ಆಗೈತೆ ನಮ್ಮದು, ನೀ ಬರತ್ಲೆ ಪೂಜೆ ಮಾಡೋದು ನೋಡಿ ಎಲ್ಲ ತಯಾರು ಮಾಡೀನಿ ಅಂದ. ಅಲ್ಲಿ ಹೋಗಿನೂ ನಾನು ಮೇಲೆ ನೋಡಿ ಒಂದು ಹೋಗೋತೈತು, ಅಲ್ಲಿ ನಾಲ್ಕೈದು ಮನೆ ಅದಾವು, ಕಾಯ್ತಿರ್ತಾರ ಅವರು ಪೂಜೆಗೆ. ಹ್ಞೂ ನಮ್ಮ ಆಯ್ತು ಬಾ ಯಮ್ಮ, ಕಳಿಸ್ಕೊಡ್ತಾನಂತ ನೀನು. ಆಯ್ತು ನಡ್ರವ. ಯಮ್ಮ ಏನೋ ನೀರು ಬೇಕೇನಮ್ಮ? ಬೇಡವ ಸಾಕು ನೀರು ಸಾಕು ವಾ ಬೇಡ ಕುಡ್ದೇನಿ. ನಡ್ರಿ ದೇವ್ರು ತೊಗೊಂಬರ್ತಾನೆ. ಜ್ಯೋತಿ ಅವು ಚರಗಿ ನೀರು ಹಂಗ ಹಿಡ್ಕೊ, ಅಮ್ಮನ ಇದನ್ನ ಪಟ್ಲಿಗೆ ಅದನ್ನ ತೊಗೊಂಬರ್ತದಂತ, ಇಲ್ಲೇ ಕಳ್ಸಾಕ್ ಬೇಕು ನೀರು. ಹ್ಞೂ ರೀ ಅತ್ತಿಯವ್ರ, ನಿಮಗೂ ಹೊತ್ತಾತವ ಉಣ್ಣಾಕ, ನಾನು ಕಳಿಸಿದಾರ ಉಣ್ರಿ. ಏನ ಗಂಡ್ಮಕ್ಳು ಯಾರು ಇಲ್ಲ ನೋಡು ಮನ್ಯಾಗ, ಯಾರು ಒಬ್ರು ಇರ್ಬೇಕಿಲ್ಲ, ಗಂಡ್ಮಕ್ಳು ಎಲ್ಲರೂ ಹೊಲಕ್ಕೆ ಹೋಗ್ಯಾರನ. ಹ್ಞೂ ಯಮ್ಮ, ಅವರು ಹೊಲದಾಗ ಕೆಲಸಗಳು ರಗಡಿರ್ತಾವು, ಇಲ್ಲ ನಿಮ್ಮ ತಡಾಕತಿ ಹೊಲಕ್ಕೆ ಬುತ್ತಿ ಅದನ್ನ ಕೊಟ್ಟು ಕಳಿಸ್ರಿ, ನೀವು ಅದಿರ್ಲ ಮಾಡ್ರಿ ಮನ್ಯಾಗ ಪೂಜೆನ ಅಮ್ಮನ ಕರೆದ ಅಂತ ಅಂದ್ರೆ. ಹಂಗಾಗಿ ಮತ್ತೆ ನಿಂದಿರ್ಲಿಲ್ಲಮ್ಮ ಅವರು, ಹೊಲದಾಗ ಕೆಲಸ ರಗಡಿರ್ತಾವ ಅವರು ನಿಂದ್ರಂಗಿಲ್ಲ ಅಂತಂದು ಹೋದ್ರಮ್ಮ. ಯಮ್ಮ ತಕೋ ದೇವ್ರು. ಹ್ಞೂನಮ್ಮ. ಉಧೋ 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 ಎಂದವರ ಮನೆ ಉದ್ಧಾರ ಮಾಡುವ ತಾಯಿ ನಿನ್ನಾಲ್ಕುದೋ ಉಧೋ. ಅವಳ ಮುತ್ತು ಬಿದ್ದವು ಆರಿಸ್ಕೊಳ್ರಿ, ಅವರ ಅವಳ ಮುತ್ತು ಬಿದ್ದವು ಆರಿಸ್ಕೊಳ್ರಿ. ನಾ ಬರ್ತಾನೆ ಶಾಂತವ, ಬರ್ತಾನವ ತಾಯಿ ಜ್ಯೋತಿ. ಹ್ಞೂ ಬೇಮ್ಮ. ಆತ್ ನೋಡುವ, ಎಲ್ಲ ಪಡ್ಲಿಗೆ ತುಂಬಿಸೋದ ಆತು, ಎಲ್ಲ ಆತು, ಅಮ್ಮನ ಕಳಿಸ್ಕೊಟ್ವಿ. ನಡಿವ ನಾವು ಉಣ್ಣನ್ ಹೊತ್ತಾತ್ ನೋಡು. ಈ ಹೊಲಕ್ಕೆ ಅದನ್ನ ಬುತ್ತಿ ಅದನ್ನ ಕಟ್ಟೋದೈತಿ, ಕಟ್ಟಿ ಕಳಿಸಿ ಉಂಡ್ರಾತದಲ್ಲ ಜ್ಯೋತಿ, ಮತ್ತೆ ಹಿಂದಾಗ ಅವರು ಹೊಟ್ಟಸ್ಕೊಂಡ್ ಕಾಯ್ತಿರ್ತಾರ. ಬುತ್ತಿ ಅದನ್ನ ಕಟ್ಟಿ ಯಾರ ಕೈಗಾರ ಕೊಟ್ಟು ಕಳಿಸ್ಬೇಕು ನೋಡು. ಉಂಡ್ರಿ ಅಮ್ಮ ಎಂಥ ಚಲೋ ಐತಿ ನೋಡು. ವರ್ಷ ಹಂಗ ಎಷ್ಟು ನಿಧಾನ ಸರಿ ಬಂದು ನಿಧಾನ ಸರಿ ಪೂಜೆ ಮಾಡಿ ಕೊಟ್ಟು ತಮ್ಮ ಭಾರಿ ನಿಧಾ ಐತ್ ಬಿಡು ಯಮ್ಮ. ಅಮ್ಮನ್ನ ನೋಡಿದ್ರ ಎಲ್ಲವನ್ನ ನೋಡ್ದಂಗೆ ಆಕತಿ. ಈಗಲ್ಲ ಅಯ್ಯೋ ನಾವು ಸಹ ನಾನು ಮದುವೆ ಆದ ಹೊಸ್ದಾಗಿಂದ ನೋಡಕತ್ತ ನೋಡು ಅಮ್ಮನ, ಯಾವಾಗ ಒಟ್ಟ ದೇವ್ರ ಕಾರ್ಯ ಕೊಲ್ಲೆ ಅನ್ನಂಗಿಲ್ಲ ಅಮ್ಮ ಅಂತ ಇದೈತಿ ಯವ್ವ, ಭಕ್ತಿ ಅಂದ್ರೆ ಭಕ್ತಿ ಅಮ್ಮಗ. ಅತ್ತಿಯರ ಈಗ ಹೊಲಕ್ಕೆ ಮತ್ತೆ ಯಾರನ್ನೂ ಕೊಟ್ಟು ಕಳ್ಸಿದ್ರಿ ಊಟಕ್ಕೆ? ಇವರು ಹೋದ್ರು, ಮಾವರು ಹೋದ್ರು, ಯಾರಿಲ್ಲ ಮನ್ಯಾಗ. ಊಟದ್ದು ಹೊಯ್ಯೋರು ಯಾರು ಅನ್ನಂಗಾಗೈತೆ ನೋಡ್ರಿ ಈಗ. ಅದ ಯವ್ವ ಈಗ ಊಟಕ್ಕೆ ಯಾರ ಕೈಯಾಗ ಕೊಟ್ಟು ಕಳ್ಸೋದೇನ, ತಯಾರು ಮಾಡಿಕೊಂಡು ಯಾರ ಕೈಗಾರ ಕೊಟ್ಟು ಕಳಿಸ್ಬೇಕು ಊಟದ್ದು.
ನಾ ಓಟು ಕಟ್ಟಿ ತಯಾರು ಮಾಡಿ ಇಡ್ತಾನೆ ರೀ ಅತ್ಯಾರ. ಇವರು ಅವ್ರ ಮಾವರು ಇಬ್ರು ಅದಾರ. ಮತ್ತು ಅವ್ರಿಗೂ ಎಲ್ಲಾರ್ಗು ಒಂದೊಂದು ಹೋಳ್ಗೆ ಇಟ್ಬಿಡ್ತಾನೆ ರೀ ಅತ್ಯಾರ. ಒಂದು ಏಳೆಂಟು ಹೋಳ್ಗೆ ಇಡ್ತಾನೆ. ಪಲ್ಯ ಅದನ್ನ ಒಂದೊಂದು ಡಬ್ರ್ಯಾಗ ಹಾಕಿ, ಒಂದೊಂದು ಇದ್ರಾಗ ಡಬ್ಬ್ಯಾಗ ಹಾಕಿ, ಇದು ನಾಲ್ಕು ಡಬ್ಬಿದು ಬಾಕ್ಸ್ ಐತಲ್ರಿ ಅತ್ಯಾರ, ಅದು ಇದು ಇಡ್ಕಿದು ಅದ್ರಾಗ ಹಾಕ್ಬಿಡ್ತಾನೆ. ಒಂದ್ರಾಗ ಹೋಳ್ಗೆ, ಪಲ್ಯ, ಅನ್ನ, ಸಾರು ಒಂದು ಬ್ಯಾರೆದ್ರಾಗ ಹಾಕ್ಬಿಡ್ತಾನೆ. ಬುತ್ತಿ ಅದನ್ನ ಕಟ್ಟಿ ಕಳಿಸಿ ಉಂಡ್ರತತ್ಯಾರ. ಮತ್ತು ಚಿಂತೆನ ಆಗ್ತತಿ ಅವ್ರಿಗೂ. ಅವರು ಪಾಪ ಹೊಸ್ಕೊಂಡು ಕಾಯ್ತಿರ್ತಾರ ಹೊಲ್ದಾಗ ಕೆಲಸ ಮಾಡಿ. ನೀ ಕಟ್ಕೊಂಡು ತಂಬ ಜ್ಯೋತಿ, ಹೊರಗೆ ಯಾರು ಅದಾರ ನಾನು ನೋಡ್ತಾನೆ ನಾನು. ಯಾರ ಇದ್ರ ಅತ್ಲಾಗ ಹೋಗೋರು ಇದ್ರ ಹೊಲದ ಕಡೆಗೆ ಕೊಟ್ಟು ಕಳಿಸ್ತಾನಂತೆ. ಹ್ಞೂ ರೀ ಅತ್ಯಾರ.